ಹೋಗ್ಬೇಕಂತ ಆಸೆ ಸಿಕ್ಕಾಪಟ್ಟೆ ಇತ್ತು.
ಸುತ್ತಿ.
ಹೇಳು ಬೇಗ.
Hi, hello, welcome back to my YouTube channel. Good morning to all. Yes, ಇದು ಮೂರನೇ ದಿನದ ಒಂದು ನಮ್ಮ ಟ್ರಿಪ್ ಆಗಿರುತ್ತೆ ಸುಬ್ರಹ್ಮಣ್ಯ. ಎಲ್ಲ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ವಿ. ಆ್ಯಕ್ಚುಲಿ ಟೈಮ್ ಬಂದ್ಬಿಟ್ಟು ಟೆನ್ ತರ್ಟಿ ಲೆವೆನ್ ಆಗಿತ್ತು. ಬಟ್ ಕ್ಲೈಮೇಟ್ ನೋಡಿದ್ರೆ ಸಿಕ್ಸ್ ತರ್ಟಿ ಆಗಿರೋ ಥರ ಇದೆ. ತುಂಬಾ ಮಳೆ, ಒಂದು ಐದು ನಿಮಿಷನೂ ಬಿಟ್ಟಿಲ್ಲ, ಆ ಥರ ಮಳೆ ಇತ್ತು. ಎಸ್, ನೋಡ್ತಾ ಇದ್ದೀರಲ್ವಾ, ಲೆವೆನ್ ತರ್ಟಿ ಆಗಿತ್ತು ಆಲ್ರೆಡಿ. ನೋಡಿ ಹೆಂಗಿದೆ ಫಾಗು, ಸಖತ್ತಾಗಿದೆ ಅಲ್ವಾ? ಎಸ್, ಸೊ ಹಾಗಾಗಿ ಬೇಗ ಬೇಗ ಮಳೆ ಬಂದ್ಬಿಡುತ್ತೆ ಇನ್ನೇನು ಅಂತ ಹೊರಟ್ವು ನಾವು. Because of ನಮ್ಮ ಟೈಮಿಗೆ ಕರೆಕ್ಟಾಗಿತ್ತಲ್ವ, ಟ್ರೈನ್ ಆಲ್ರೆಡಿ ಬುಕ್ ಮಾಡಿದ್ವು. ಅಮ್ಮಂಗೆ ಅಣ್ಣಂಗೆ ಹಾವೇರಿಗೆ ಹೋಗೋಕ್ಕೆ ಫೈವ್ ತರ್ಟಿ ಎಸ್ ಫೈವ್ ತರ್ಟಿಗೆ ಟ್ರೈನ್ ಇತ್ತು. ಸೊ ಹಾಗಾಗಿ ನಾವು ಲೆವೆನ್ನಿಗೆ ಈ ಥರ ಹೊರಟ್ರೆ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ಅಲ್ಲಿಂದ ನಾವು ಸೌತಡ್ಕಕ್ಕೆ ಬೇರೆ ಹೋಗ್ಬೇಕಿತ್ತು. ಓಕೆ, ಸೌತಡ್ಕ ಗಣಪತಿಗೆ ಹೋಗ್ಬೇಕಿತ್ತು. ರೀಸನ್ ಬಂದ್ಬಿಟ್ಟು ರಕ್ಷಿ ಬಂದ್ಬಿಟ್ಟು ಅವನು ಹರಕೆ ಮಾಡ್ಕೊಂಡಿದ್ದ. ಸೊ ಹಾಗಾಗಿ ಸೌತಡ್ಕಕ್ಕೆ ಬೇರೆ ಹೋಗ್ಬೇಕಿತ್ತು. ಸೊ ಟೈಮಿಂಗ್ ಕರೆಕ್ಟಾಗಿ ಮ್ಯಾಚ್ ಹೋಗೋ ಥರ ಬೆಳಗ್ಗೆ ಈ ಥರ ಲೆವೆನ್ ಓ ಕ್ಲಾಕಿಗೆ ಹೊರಟ್ವು. ಫಸ್ಟು ಹೋದ್ವು, ಹೋಗ್ಬಿಟ್ಟು ನೋಡಿದ್ರೆ ಎಂಥ ರಶ್ ಇತ್ತು ಅಂದರೆ ಅಪ್ಪ, ಒಂದು ಏನಂದರೆ ಒಂದು ಟೂ ಅವರ್ ಆಗ್ತಿತ್ತೇನೋಪ್ಪ, ಅಷ್ಟೊಂದು ರಶ್ ಇತ್ತು. ನೀವು ನೋಡ್ತಿದ್ದೀರಾ, ತುಂಬ ರಶ್ ಇತ್ತು. ಸೊ ಸ್ಪೆಷಲ್ ಎಂಟ್ರಿಗೆ ನಾವು ಹೊರಟ್ವು. ಹಾಗಾಗಿ ನಮಗೊಂದು ಟೆನ್ ಮಿನಿಟ್ಸಲ್ಲಿ ಆಯಿತು ದರ್ಶನ. ಇಲ್ಲ ಅಂದಿದ್ರೆ ಒಂದು ಟೂ ಅವರ್ ಬೇಕಿತ್ತು. ಓಕೆ, ಸೊ ದರ್ಶನ ಎಲ್ಲ ಮಾಡೋಕ್ಕೆ ಕ್ಯೂ ಹಚ್ಚಿದ್ದೀವಿ. ಸ್ಪೆಷಲ್ ದರ್ಶನ ಅಂದ್ರೂ ಇಷ್ಟೊಂದಿದೆ ನೋಡಿ, ನೀವು ನೋಡ್ತಿರ್ಬೋದು. ಎಸ್, ಲೆವೆನ್ ತರ್ಟಿ ಆಗಿತ್ತಲ್ವ ಬಂದಾಗ, ಎಲ್ಲ ಮುಗಿಸ್ಕೊಂಡು ಟಿಕೆಟ್ ಎಂಟ್ರಿ ತಗೊಂಡು ಬರೋಷ್ಟರಲ್ಲಿ, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟ್ರಲ್ಲಿ ಒಂದು ಗಂಟೆ ಆಗಿತ್ತು ಟೈಮು. ಎಸ್, ಇವಾಗ ದರ್ಶನ ಮುಗಿಸ್ಕೊಂಡು ಇಲ್ಲಿ ಹೊರಗಡೆ ಬಂದ್ವು. ಅಂದರೆ ಅಲ್ಲೇ ಗರ್ಭ ಗುಡಿ ಏನಿದೋ ಅಲ್ಲೇ ಈ ಕಡೆ ಸೈಡಿಗೆ ಬಂದು ಸ್ವಲ್ಪ ಸುಧಾರಿಸ್ಕೋತಾ ಇದ್ವಿ. ಸ್ಪೆಷಲ್ ಎಂಟ್ರಿ ಅಂದ್ರೂ ಎಷ್ಟೊಂದು ರಶ್ ಅಂದರೆ ಉಫ್, ಅದು ವೀಕೆಂಡ್ಸಲ್ಲಿ ತುಂಬ ಜನ ಅಲ್ವಾ, ಬರ್ತಾನೆ ಇರ್ತಾರೆ. ಅದರಲ್ಲೂ ಫ್ರೀ ಟಿಕೆಟ್ಸ್ ಯಾರು ಬಿಡ್ತಾರೆ ಹೇಳಿ ಅಲ್ವಾ. ಸೊ ಅದಾದಮೇಲೆ ನೆಕ್ಸ್ಟು ಒನ್ ತರ್ಟಿ ಟೂ ಆಗಕ್ಕೆ ಬಂದಿತ್ತು ಆಲ್ರೆಡಿ. ಸೊ ಮತ್ತೆ ಊಟಕ್ಕೆ ಕ್ಯೂ ಹಚ್ಚಿದ್ವು ಹೋಗೋಣ ಅಂತ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಏನು ಈ ಸಿಕ್ಕಾಪಟ್ಟೆ ಆಯ್ತು.
ಅರ್ಧನ ಎಲ್ಲ ಕಚ್ಚಿರ್ತೈತಲ್ಲ.
ಯಾವ ತಿಂಗು?
ಮೇಜಾಡ್ತು.
ಇಂಗು.
ಇಂಗು.
ಯಾವ ತೆಂಗು?
ತೆಂಗು.
ಮ್ಯಾಂಗೋ.
ಮತ್ತೆ ಮೋಡ ಬರ್ತದೆ.
ಮಂಗು.
ಸ್ಟೇ ಆಗಿರೋ ರೂಮ್ನ ತೋರ್ಸೋಣ ಅಂದ್ರೆ ಹೆಂಗ್ ಕಾಟ ಕೊಡ್ತಾ ಇದಾರೆ ನೀವೇ ನೋಡಿ.
ಸುಮ್ಮನೆ ಇರ.
ನಾವು ಹಚ್ಕೊಂಡ್ ಮಕ್ಕೊಂಡಿದ್ದೆ ಓಡೆ ಮಕ್ಕೊಂಡಕ್ಕೆ ಈ ಕಡೆ ಹಿಡಿ.
ಸ್ವಲ್ಪ ಸರೀರ, ವಿಡಿಯೋ ಮಾಡ್ತೀನಿ. ಯಾ
ಫ್ರೆಂಡ್ಸ್, ನಾವು ಸುಬ್ರಹ್ಮಣ್ಯಂದೆಲ್ಲ
ಹಾಯ್ ಫ್ರೆಂಡ್ಸ್, ನಾವಿಲ್ಲಿ
ಹಾಯ್
ಮುಗೀತು.
ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ
ಫ್ರೆಂಡ್ಸ್, ಇವಳು
ಎಲ್ಲ ಪ್ಯಾಕ್ ಮಾಡ್ಕೊಂಡು
ಫ್ರೆಂಡ್ಸ್.
ಯೂಟ್ಯೂಬ್ ಓಪನ್ ಮಾಡಿದಾಗಿಂದ ನಮ್ಗೆ ಸಾಕಾಗಿದೆ ಫ್ರೆಂಡ್ಸ್.
ಹೋಗ್ತಾ ಇದೀವಿ. ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ,
ನಮ್ಮ ಹತ್ರ ಎಲ್ಲ ವಿಡಿಯೋ ಮಾಡಿಸ್ಕೊಂತಾಳ ಫ್ರೆಂಡ್ಸ್, ಪೇಮೆಂಟ್ ಕೊಡಲ್ಲ. ನಾನೇ ಕ್ಯಾಮ್ರಾಮನ್, ಪೇಮೆಂಟ್ ಕೊಟ್ಟಿಲ್ಲ.
ಆಮೇಲೆ ಬೆಲ್ ಐಕನ್ ಒತ್ತಿ.
ಏನು ಎಲ್ಲ ವಿಡಿಯೋ ನೀನೇ ಮಾಡಲ್ಲ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅವಳ ಗಂಡ ಹೆಂಗಾಗಿದ್ದಾನೆ ಪಾಪ.
ಪಾಪ ವಿಡಿಯೋ ನೋಡಿ ನೋಡಿ.
ಸುತ್ತಿ ಸುತ್ತಿ ಸುತ್ತಿ
ಅಲ್ಲಲ್ಲೇ
ಬೆಳಗ್ಗಿಂದ ಟಿಫಿನ್ನೇ ಮಾಡಿಲ್ಲ.
ಅಯ್ಯೋ, ಟಿಫನೇ ಮಾಡಿಲ್ಲ.
ಅಲ್ಲ,
ಒಂದೇ ಒಂದು ವಡೆ
ಮುಂಗಾರು ಮಳೆ.
ಆ ಇದಲ್ಲಿ ದೌಡಿದ ತಂಬಾಕು ತಿಂದದ್ದು ಹೇಳ್ತಾರಲ್ಲ, ಹಂಗೆ ಹೇಳ್ಬೇಕಾಗ್ತದೆ ನೋಡಿ ಫ್ರೆಂಡ್ಸ್, ಈ ಹುಡುಗ ಮದುವೆ.
ಕೊಡಿಸಿ. ನೋಡಿ ಫ್ರೆಂಡ್ಸ್, ಈ ಹುಡುಗ ಮದುವೆಗಿಂತ ಮುಂಚೆ ಹೆಂಗಿತ್ತು ಜೀವನ, ಹೆಂಗಾಗೋಯ್ತು.
ದ
ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಒಂದೇ ದಿವಸ ಬಂದು ವಾಪಸ್ ಹೋದನು.
ಮೂರನೇ ದಿವಸ ಆದ್ರೂ ಇನ್ನು ಸುಬ್ರಹ್ಮಣ್ಯದಾಗೆ ಇದ್ದಾನೆ.
ಹೌದು, ಯಾಕೆ ಮಾಡಬಾರ್ದು?
ಒಬ್ಬರಿಗೆ ಇನ್ನೂರು ರೂಪಾಯಿ ಅಂತೆ. ಅಲ್ಲಿಂದ ಅವ್ನು ಕರ್ಕೊಂಬಂದು ಸೌತಡ್ಕ ಬಿಡ್ತಾನೆ. ಅಲ್ಲಿ ಇಪ್ಪತ್ತು ನಿಮಿಷ ಬಿಡ್ತಾನೆ. ಇಪ್ಪತ್ತು ನಿಮಿಷ ಒಳಗಡೆ ದೇವಸ್ಥಾನ ದರ್ಶನ ಮಾಡಿ ವಾಪಸ್ ಬಂದು ಗಾಡಿ ಹತ್ತಿ ಸುಬ್ರಹ್ಮಣ್ಯಕ್ಕೆ ಬಿಡ್ತಾರೆ. ಯಾರು? ಅಲ್ಲಿ ಗಾಡಿಲಿ ಕೇಳಿದ್ವಲ್ಲ ಅವನು. ಒಬ್ರು.
ಎಸ್, ನಾವಿವಾಗ ಸೌತಡ್ಕ ಗಣಪತಿ ರೀಚ್ ಆದ್ವು. ಓಕೆ, ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿ ಇಲ್ಲಿ ಗಂಟೆ ತಗೊಳ್ಳೋಣ ಅಂತ ಬಂದಿರೋದು. Because of ಗಂಟೆ ಕಟ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದ. ಸೊ ಹಾಗಾಗಿ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ. ಆ್ಯಕ್ಚುಲಿ ನಾನಿಲ್ಲಿಗೆ ಮೂರಿಂತ್ರ ನಾಲ್ಕು ಸರಿ ಬಂದಿದ್ದೀನಿ. ಇದನ್ನು ಸರಿ, ಇದು ಫೋರ್ತ್ ಟೈಮ್ ನಾನು ಬರ್ತಾ ಇರೋದು. ನನಗೆ ನೋಡಿರೋ ಪ್ರಕಾರ ನೀವು ಟಿ ವಿ ನೈನಲ್ಲೂ ಸಹ ನೋಡಿದೀರಾ ಅನ್ಕೋತೀನಿ. ಆ ಎಷ್ಟು ಜೋರಾಗಿ ಮಳೆ ಬಂದ್ರು, ಎಷ್ಟು ಜೋರಾಗಿ ಗಾಳಿ ಬಂದ್ರೂ ಸಹ ದೀಪ ಆರೋಗೋದಿಲ್ಲ. ಆ ನೀವು ಒಂದ್ಸರಿ ಧರ್ಮಸ್ಥಳಕ್ಕೆ ಅಲ್ಲೆಲ್ಲಾದ್ರೂ ಹೋಗಿದ್ರೆ ನಿಯರ್, ನೀವು ಸಹ ಹೋಗಿ ಆ ದರ್ಶನ ಪಡ್ಕೊಂಡ್ ಬನ್ನಿ, ಓಕೆನಾ? ಎಸ್, ಇವಾಗ ದರ್ಶನ ಮಾಡಕ್ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಹರಕೆ ತೀರ್ಸ್ಕೊಳ್ಳೋಣ ಅಂತ ಎಸ್ ಹೋಗ್ತಾ ಇದೀವಿ ಇವಾಗ. ಅಂಡ್ ಇದು ಇದ್ರ ಬಗ್ಗೆ ಒಂದು, ಈ ದೇವಸ್ಥಾನದ ಬಗ್ಗೆ ಒಂದು ಹೇಳ್ಬೇಕು ಅನ್ನೋದಾದ್ರೆ, ಇದು ಒಂದು ಉದ್ಭವ ಮೂರ್ತಿ. ಆ, ಅದು ಹೇಗೆ ಅಂದ್ರೆ ಒಂದು ಆ ಹೊಲದಲ್ಲಿ ಏನೋ ಉದ್ಭವ ಆಗಿರೋದಂತೆ. ಸೊ ಹಾಗಾಗಿ ನೀವು ನೋಡ್ತಿರೋ ನೋಡ್ತಿದ್ದೀರಾ ಗಂಟೆ ಆ ಗಣಪತಿ ಅಂತ ಕರೀತಾರೆ. ಇಲ್ಲಿ ಗಂಟೆನ ಕಟ್ಟಿ ಆ ಬೇಡ್ಕೊಂಡು, ಅಂದ್ರೆ ಬಿಫೋರ್ ಆಗಿ ನೀವೇನಾದ್ರೂ ಹರಕೆ ಕಟ್ಕೊಂಡು ಹೋಗಿ ಅದು ಸಕ್ಸಸ್ಫುಲ್ ಆದ್ರೆ ಆ ಬಂದು ಗಂಟೆನ ಈ ತರ ಕಟ್ಟೋಗ್ತಾರೆ. ನೋಡ್ತಾ ಇದ್ದೀರಲ್ವಾ, ಈ ತರ ನಿಮ್ಮ ಕೈಲಿ ಯಾವ ತರ ಶಕ್ತಿ ಇದೆ ಆ ತರ ಕಟ್ಬಿಟ್ಟು ಹೋಗ್ತಾರೆ. ಎಸ್, ಇವಾಗ ರಕ್ಷಿತ್ ಏನ್ ಹರಕೆ ಮಾಡ್ಕೊಂಡಿದ್ರು ಅದು ಸಕ್ಸಸ್ಫುಲ್ಲಿ ಆಗಿದೆ. ಸೊ ಹಾಗಾಗಿ ಹರಕೆ ತೀರ್ಸಿದ್ರು. ಇವಾಗ ಇಲ್ಲಿ ನಾನು ಪ್ರಸಾದ ತಗೊಳ್ಳೋಣ ಅಂತ ಬಂದಿದ್ದೀನಿ. ಇಲ್ಲಿ ಪ್ರಸಾದ ಬಂದ್ಬಿಟ್ಟು ಅವಲಕ್ಕಿ ಪ್ರಸಾದ ಆಗಿರುತ್ತೆ, ಬೆಲ್ಲದ ಅವಲಕ್ಕಿ. ದರ್ಶನ ಮುಗಿಸ್ಕೊಂಡ್ ಬಂದು ಅಣ್ಣ ಅಮ್ಮನ್ನ ಕಳಿಸಿದ್ವು.
ಓಕೆ, ಎಸ್, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ?
ನಾವು ಇವಾಗ ಸೌತಡ್ಕ ಗಣೇಶಕ್ಕೆ ಬಂದಿದ್ದೀವಿ.
ಯಾಕೆ ಬಂದಿದ್ದೀವಿ ಏನು ಅಂತ ಹೇಳು.
ನಂದೊಂದು ಹರಕೆ ಇತ್ತು, ನಾನು ಒಂದು ಒಳ್ಳೆ ಹುಡುಗಿ ಮದುವೆ ಆದರೆ ಬಂದು ಗಂಟೆ ಕಟ್ತೀನಿ ಅಂತ ಕೇಳ್ಕೊಂಡಿದ್ದೆ, ಅದಕ್ಕೆ ಬಂದಿದ್ದೀನಿ.
ಹಾಂ. ಹ್ಞೂ ಹ್ಞೂ ಒಂದೊಳ್ಳೆ ಹುಡುಗಿ ಅಂತಾನೆ ನನ್ನ ಅಂತ ನಾನು.
ಅಯ್ಯ ಅಲ್ಲ, ಒಳ್ಳೆ ಹುಡುಗಿ ಅಂತ ಈಗ ಬಂದು ನಾನು ಕೇಳಿದ್ದೇನು, ನೀನು ಕೊಟ್ಟಿರೋದೇನು ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹಾಂ, ಬೇಡ, ನೀಟಾಗಿ ಹೇಳು, ಹೇಳು, ನೀಟಾಗಿ ಹೇಳು, ಹ್ಞೂ ಹೇಳು. ಸೊಳ್ಳೆ ಕಡಿತೈತೆ ನನಗೆ, ಹೇಳು ಬೇಗ. ಎಸ್, ಆ್ಯಕ್ಚುಲಿ ಇವಾಗ ನಾವು ಸೌತಡ್ಕ ಗಣಪತಿಯಲ್ಲಿ ಗಣಪತಿ ಹತ್ರ ಇದ್ದಿದ್ದು. ಇಲ್ಲಿ ಬಂದಿರೋ ರೀಸನ್ ಏನು ಅಂತ ಇವನೇ ಹೇಳ್ತಾನೆ.
ನಮ್ಮ ಮನೆದೇವರು ಹೇಳ್ತಾರೆ.
ಬಾ. ನಮ್ಮ ಮನೆ ದೇವರು ಹೇಳಿ, ನಮ್ಮ ಪತಿ ದೇವರು ಹೇಳ್ತಾರೆ,
ಇಷ್ಟೆಲ್ಲ ಡೌ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ವಿಡಿಯೋಗೆ ನನ್ನ ಮೊದಲ ಆಗಮನ.
ಹೇಳು. ಹಾಂ
ಈ ದೇವಸ್ಥಾನಕ್ಕೆ ನಾನು ಮೊದಲನೇ ಸಲ ಬಂದಿದ್ದು ಇವಳನ್ನು ಲವ್ ಮಾಡ್ಬೇಕಾರೆ.
ಹ್ಞೂ ಹ್ಞೂ
ಆವಾಗ ಕೇಳ್ಕೊಂಡಿದ್ದೆ, ಇವಳನ್ನೇ ಮದುವೆ ಆದರೆ ಬಂದು ಬಂದು ಒಂದು ಗಂಟೆ ಕಟ್ಬಿಟ್ಟು ಹೋಗ್ತೀನಿ ಅಂತ.
ಹ್ಞೂ
ಸೊ ನಮ್ಮ ಗಣೇಶ ಬ್ಯಾಚುಲರ್ ಆಗಿದ್ರು ನನಗೆ ಡೀಲ್ ಮಾಡಿಕೊಟ್ಟಿದ್ದಾನೆ, ಅದಕ್ಕೋಸ್ಕರ ಬಂದು ಗಂಟೆ ಕಟ್ಟಿದ್ದೀವಿ.
ಹ್ಞೂ ಹಾಂ
ಇವತ್ತು ಹರಕೆ ತೀರಿಸಿ ಹೊಸ ಹರಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದನ್ನು ನೆಕ್ಸ್ಟ್ ಹರಕೆ ತೀರಿ ಬಂದು ಗಂಟೆ ಕಟ್ಟಿದಾಗ ಏನು ಅಂತ ಹೇಳ್ತೀನಿ.
ಹ್ಞೂ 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 ಡನ್.
ಸೊ ಹರಕೆ ಆಯ್ತು, ಹಾಗೆ ದರ್ಶನನೂ ಆಯ್ತು. ಸೊ ಇವಾಗ ಇಲ್ಲಿಂತ್ರ ಬಿಡೋ ಸಮಯ, because of five thirty ಸಿಕ್ಸಿಗೆ ಅಣ್ಣಂಗೆ ಮತ್ತೆ ಮಮ್ಮಿಗೆ ಹಾವೇರಿ ಕಡೆ ಹೋಗ್ಬೇಕಲ್ವಾ. ಸೊ ಟ್ರೈನ್ ಬುಕ್ ಆಗಿತ್ತು already. So time already three thirty ಆಗಿತ್ತು. So return back to Subrahmanya road.
ಅವನು ಹಳ್ಳಿ ಬಿಡು,
ಪಕ್ಕಾ ಯೂಟ್ಯೂಬಿಗೆ ಬರುತ್ತೆ.
ಹಾಕ್ಬೇಕು. ಅತ್ತಿ ಹೋಗಾಳ ಹೊಂಟಾಳ ಅಂತ ಅಳತಾನ.
ಹಂಗಲ್ಲ.
ಹಂಗ್ಯಾಕೆ ಇದೇನು?
ನೀ ಅಳಲ್ಲ, ನಮ್ಮ ಅತ್ತಿ ಊರು ಹೊಂಟಾಳ.
ಆ, ನಮ್ಮೂರವರು.
ಟ್ರೈನಲ್ಲಿ ಇದ್ದಿದ್ದೊಂದು ಮಗು ಬಂದ್ಬಿಟ್ಟು ಇನ್ಕಿ ಇನ್ಕಿ ನೋಡ್ತಾ ಇತ್ತು ನನ್ನ. ಸೊ ಹಾಗಾಗಿ ಅದನ್ನ ಮಾತಾಡ್ಸೋಣ ಅಂತ ನೋಡ್ದೆ, ಆಗ್ಲಿಲ್ಲ. ಸೊ ಆಗ ಈ ತರ ಗಿತಾಪತಿ ಕಿರಿಕ್ ಮಾಡೋಣ ಅನ್ಕೊಂಡೆ. ಅವಾಗ ಎದ್ ನಿಂತ್ಕೊಂಡು ಚೆನ್ನಾಗಿ ಮಾತಾಡ್ತಾ ಇತ್ತು ಅದು, ಅದಕ್ಕೆ ನೋಡ್ತಾ ಇದ್ದೆ. <laughs> ಸುಮ್ಮನೆ ತರಲೆ ಮಾಡ್ಕೊಂಡು ನಿಂತ್ಕೊಂಡಿದ್ವಿ ಎಲ್ರುನು.
ಇವಾಗ ತಾನೇ ಅಮ್ಮನ್ನ ಹತ್ಸ್ಬಿಟ್ಟು ನಮ್ಮ ಟ್ರೈನ್ ಆ್ಯಕ್ಚುಲಿ ಎಂಟು ಗಂಟೆ ಇರೋದು. ಸೊ ನಾವು ಹೊರಗಡೆ ಹಂಗೆ ತಿರ್ಗಾಡೋಣ ಅಂತ ಬಂದಿದ್ವು.
ಬಂದಿದ್ದೀವಿ.
ನಮ್ದು ಎಂಟು ಗಂಟೆ ಟ್ರೈನ್ ಬಂದ್ಬಿಟ್ಟು ಎಂಟು ಗಂಟೆ ನಾವು ಇಲ್ಲಿಂದ ಬಿಟ್ಟರೆ, ಸುಬ್ರಹ್ಮಣ್ಯ ರೋಡ್ ಬಿಟ್ಟರೆ ಬೆಂಗಳೂರು ಸೇರೋದು ಸ ಬೆಂಗಳೂರು ಮೆಜೆಸ್ಟಿಕ್ಕಾ
ಮೆಜೆಸ್ಟಿಕ್ ಹೋಗೋದು ಬೆಳಗ್ಗೆ ಆರು ಕಾಲು.
ಸಿಕ್ಸ್ ಓ ಕ್ಲಾಕ್. ಮತ್ತೆ ಏನಾದ್ರು ಹೇಳು.
ಮತ್ತೆ ಏನಿಲ್ಲ, ಫಸ್ಟ್ ಆಫ್ ಆಲು ಇಲ್ಲೇ ಒಂದು ಇನ್ಫಾರ್ಮೇಷನ್. ಫಸ್ಟು ನಾವಿಲ್ಲಿಗೆ ಸುಬ್ರಹ್ಮಣ್ಯ ರೋಡಿಗೆ ಬಂದ್ವಿ. ಸುಬ್ರಹ್ಮಣ್ಯ ರೋಡಿಗೆ ಬಂದು ರೈಲ್ವೆ ಸ್ಟೇಷನ್ ಇಳಿದು ಆಚೆ ಬಂದರೆ ರೈಟ್ ಸೈಡಿಗೆ ನಿಮಗೆ ಒಂದು ಐನೂರು ಮೀಟ್ರ್ ಹೋದರೆ ನಿಮಗೆ ಡೈರೆಕ್ಟು ಬಸ್ ಸ್ಟಾಪ್ ಸಿಗುತ್ತೆ.
ಹಾಂ.
ಅಲ್ಲಿ ನಿಮಗೆ ಅಲ್ಲಿಂದ ಮತ್ತೆ ರೈಟ್ ಸೈಡಿಗೆ ಧರ್ಮಸ್ಥಳ ಬಸ್ ಸಿಗ್ತವೆ.
ಹ್ಞೂ
ನೀವು ಹಂಗೆ ಡೈರೆಕ್ಟ್ ಹೋಗ್ಬೋದು.
ಹ್ಞೂ
ಇಲ್ಲ ಇಲ್ಲಿ ರೈಲ್ವೆ ಸ್ಟೇಷನಿಂದ ಬಸ್ಗಳು ನಿಂತಿರ್ತವೆ.
ಹ್ಞೂ
ಸೊ ಇಲ್ಲಿ ನಾವು ಸ್ಟಾರ್ಟಿಂಗ್ ಬಂದು ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬಿಟ್ಟಿದ್ರೆ ಡೈರೆಕ್ಟ್ ಧರ್ಮಸ್ಥಳನೇ ಹೋಗ್ತಿದ್ವಿ.
ಹ್ಞೂ
ಸೊ ಇಲ್ಲಿ ನಮ್ಗೆ ಗೊತ್ತಿರಲಿಲ್ಲ, ಅದಕ್ಕೆ ಇಲ್ಲೊಂದು ಆಟೋ ಮಾಡಿಕೊಂಡು ಅವನಿಗೆ ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಸುಬ್ರಹ್ಮಣ್ಯ ಹೋಗಿ ಸುಬ್ರಹ್ಮಣ್ಯದಿಂದ ಬಸ್ಸಿಗೆ ಹೋದ್ವಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಬಸ್ ಸಿಗಲ್ಲ, ಇಲ್ಲಿ ಬಸ್ ಬರಲ್ಲ.
ಹ್ಞೂ
ಸೊ ನಾನು ಅಂದ್ಕೊಂಡಿದ್ದೆ ಇಲ್ಲಿಂದ ಬೇರೆ ರೂಟೇ ಇದೆ ಧರ್ಮಸ್ಥಳಕ್ಕೆ ಅಂತ ಅಂದ್ಬಿಟ್ಟು.
ಹ್ಞೂ
ನಮ್ಮ ಫಸ್ಟ್ ಪ್ಲೇಸು ಧರ್ಮಸ್ಥಳ ಇತ್ತು.
ಹ್ಞೂ
ಸೊ ಅದಕ್ಕೋಸ್ಕರ ನಾವು ಹಂಗೆ ಹೋದ್ವಿ. ಸೊ ನೆಕ್ಸ್ಟ್ ನೀವು ಯಾರಾದರೂ ಬರೋಂಗಿದ್ರೆ ರೈಲ್ವೆ ಸ್ಟೇಷನ್ ಇಳಿದು ರೈಟ್ ಸೈಡ್ಗೆ ಒಂದು ಅರ್ಧ ಕಿಲೋಮೀಟ್ರ್ ಬೈ ವಾಕಲ್ಲಿ ನಡ್ಕೊಂಡು ಹೋದರೆ ಧರ್ಮಸ್ಥಳ ಹೋಗೋ ಬಸ್ಗಳಲ್ಲಿ ಬರುತ್ತೆ. ನೀವು ಸುಬ್ರಹ್ಮಣ್ಯ ಹೋಗಿ ರಿಟರ್ನ್ ಬರ್ತೀನಿ ಅಂತಂದರೆ ಆಲ್ಮೋಸ್ಟ್ ಒನ್ ಅವರ್ ನಿಮಗೆ ಸುಮ್ಮನೆ ಟೈಮ್ ವೇಸ್ಟು.
ಹ್ಞೂ
ಸುಬ್ರಹ್ಮಣ್ಯ ಹೋಗಿ ಮತ್ತಲ್ಲಿ ಬಸ್ ಹಿಡ್ಕೊಂಡು ಹತ್ತೋ ಟೈಮಲ್ಲಿ ನೀವು ಆಲ್ಮೋಸ್ಟ್ ಧರ್ಮಸ್ಥಳದಲ್ಲಿ ಇರ್ತೀರ.
ಹ್ಞೂ
ಹೇಳು.
ನಂಗೆ ಆ್ಯಕ್ಚುಲಿ ಈ ಥರ ರೋಡಲ್ಲಿ ಹಿಂಗೆ ಲೈಕ್ ಇವಾಗ ಈ ಲಗೇಜ್ ಇದೆ, ಇದೇನೋ ಗೊತ್ತಿಲ್ಲ, ಒಂದು ಚಿಕ್ಕ ಚಿಕ್ಕ ಆಸೆಗಳು ಅನ್ನೋ ಥರ ಇರ್ತಾವೆ ಗೊತ್ತಾ?
ಹಾಂ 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 ಹಾಂ
ಸೊ ಆ ಥರ ಇವಾಗ ನಾವೇನು ಈ ಥರ ಒಂದೇ ರೋಡಲ್ಲಿ ಏನೂ ಇಲ್ಲ, ಆಮೇಲೆ ಈ ಕಡೆ ಈ ಕಡೆ ಗಿಡಗಳು, ಹನಿ ಹನಿ ನೀರು, ಮಳೆ, ಹಿಂಗೆ ನಡ್ಕೊಂಡು ಹೋಗ್ಬೇಕಂತ ಆಸೆ ಸಿಕ್ಕಾಪಟ್ಟೆ ಇತ್ತು.
ಹಾಂ ಹಾಂ
ಅದು ಗೊತ್ತಿಲ್ಲನೇ ಬಂದಿದ್ದು, ಸುಮ್ಮನೆ ಚೆನ್ನಾಗಿ ಅನ್ನಿಸ್ತು.
ಪೂರ ಆಯ್ತಾ? ನಂಗೆ ಆ್ಯಕ್ಚುಲಿ ನಾನು ಆ ಕಡೆಯಿಂದ ಆಟೋ ಎಲ್ಲ ಆಟೋದಲ್ಲಿ ಬರೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ಒಂದು ವಾಕ್ ಆಗುತ್ತೆ, ಟೈಮ್ ಪಾಸ್ ಆಗುತ್ತೆ
ಹಾಂ ಹ್ಞೂ
ಅಂತ. ಈ ಕಡೆಯಿಂದ ನನಗೆ ಈ ಕಡೆಯಿಂದ ಎಷ್ಟು ಡಿಸ್ಟೆನ್ಸ್ ಇದೆ ನಂಗೆ ಗೊತ್ತಿಲ್ಲ, ನಾನು ಯಾವಾಗಲೂ ನಡ್ಕೊಂಡು ಹೋಗಿಲ್ಲ.
ಎಲೆನಾ ಮುದ್ದು ಅದು? ತಿನ್ನೋ ಎಲೆನಾ ಬೆಳೆದಿರೋದು?
ಯಾವುದು
ಅವೆಲ್ಲ ಎಲೆನಾ, ತಿನ್ನೋ ಎಲೆನಾ ಅದು?
ಕೆಳಗಡೆ ಇರೋದು?
ಹ್ಞೂ.
ಅಲ್ಲಮ್ಮ
ಏ ಅದು ಕಣೋ, ಬಿಳೆದೆಲೆ ತಾನೇ ಅದು.
ಅಲ್ಲ ಅಲ್ಲ ಅಲ್ಲಮ್ಮ, ಕೆಳಗಡೆ ಲಾಸ್ಟ್ ಎಲ್ಲ ನೋಡು.
ಏಯ್ ಹುಚ್ಚ, ಅಲ್ಲಿದೆ ನೋಡು
ಹ್ಞೂ ಹ್ಞೂ ಮೆಣಸದು.
ಮೆಣಸ.
ಹ್ಞೂ
ತ್ರೀ ಅವರ್ ಟೈಮ್ ಇತ್ತಲ್ವ ನಮಗೆ, ಏನು ಮಾಡೋದು ಅಂತ ಹಾಗೆ ಲಗೇಜು ಒಂದು ಲಗೇಜ್ ಇತ್ತು ಅಷ್ಟೇ. ಸೊ ಹಾಗಾಗಿ ನಾವೇನು ಮಾಡಿದ್ವು, ಹಾಗೆ ನಡ್ಕೊಂಡು ಈ ಕಡೆ ಕೆಳಗಡೆ ಬರ್ತಾ ಇದ್ವು. ಅಂದರೆ ಟೀ ಕುಡಿಯಂಗಾಗಿತ್ತು ನನಗೆ. ಸೊ I think ಒಂದು ಒನ್ ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಸೊ ಒನ್ ಕಿಲೋಮೀಟ್ರ್ ತನಕ ಕೆಳಗಡೆ ನಡ್ಕೊಂಡು ಬಂದ್ವು. ಬಂದು ಟೀ ಕುಡಿದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು ಅಷ್ಟೇ. ಆಮೇಲೆ ಟ್ರೈನ್ ಬಂತು. ಟ್ರೈನಲ್ಲಿ ಬುಕ್ ಆಗಿತ್ತಲ್ವಾ. ಸೊ ಹೆಂಗೆ ಅಂದರೆ ಓಪನ್ ಆಗಿ ಈಗ ಲೈಟೆಲ್ಲ ಹಾಕಿರ್ತಾರೆ ಕೆಲವೊಬ್ಬರು ಸೆನ್ಸ್ ಇಲ್ದಿರ. ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಬುಕ್ ಆಗಿದೆ ಸ್ಲೀಪಿಂಗ್ ಕೋಚಲ್ಲಿ ಲೈಟ್ ಹಾಕೋ ಹಾಗಿಲ್ಲ ಆಫ್ಟರ್ ಏಯ್ಟ್ ಓ ಕ್ಲಾಕ್ ಪ್ರಕಾರ. ಸೊ ಅಂದರೂ ಲೈಟ್ ಎಲ್ಲ ಇತ್ತು. ಸೊ ಹಾಗಾಗಿ ಈ ಥರ ರಕ್ಷಿ ನಾನು ಮಲ್ಗಲ್ಲ ಅಂತ ಗೊತ್ತಾಗಿ ಈ ಥರ ಕಟ್ಕೊಂಡಿದ್ರು, ಕಟ್ಟಿ ಕೊಟ್ಟಿದ್ರು ಅಂದರೆ ಮಲ್ಕೊಂಡಿದ್ದು ನಾನು. Finally good morning to all. Bangalore Majestic. ಬೆಳಗ್ಗೆ ಬಂದ ತಕ್ಷಣ ಟೀ ಕುಡಿದ್ವು. ಟೀ ಕುಡಿದ್ಬಿಟ್ಟು ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. Six o'clock six thirty ಆಗಿತ್ತು. ಹೊರಗೆ ಬರೋಷ್ಟ್ರಲ್ಲಿ ಸಿಕ್ಸ್ ಫಾರ್ಟಿ ಆಯಿತು. ಹಾಗೆ ನಡ್ಕೊಂಡು ಮನೆಗೆ ಹೊರಟ್ವು. ಅಲ್ಲಿಂದ ನೆಕ್ಸ್ಟ್ ಮತ್ತೆ ಆಫೀಸಿಗೆ ಹೋಗ್ಬೇಕಲ್ವಾ. ಎಸ್, ನಿದ್ದೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿತ್ತು ಇಬ್ರಿಗೂ. ಇವಾಗ ಫ್ರೆಶ್ ಆಗಿ ಮನೆಗೆ ಹೋಗಿ ಫ್ರೆಶ್ ಆಗಿ ಆಫೀಸಿಗೆ ಹೊರಡೋಣ. Okay, let's go. ಈ ಒಂದು ನಮ್ಮ ಒಂದು ಟ್ರಿಪ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, thanks for watching guys, don't forget to subscribe ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye, love you all.